ಅಮ್ಮನವರು ಅಂದರು ಚಿಂತಿಸೋದನ್ನು ಕೊಡುವಂಥ ದೇವತೆಯವಳು. ಏನನ್ನು ಚಿಂತಿಸಬೇಕು ಅನ್ನೋ ಬಗ್ಗೆ ನಮಗೆ ಎಚ್ಚರ ಇರಬೇಕು. ಯಾವುದನ್ನು ಭಾವಿಸಬೇಕು, ಯಾವುದನ್ನು ಚಿಂತಿಸಬೇಕು ಅಂತ ನಮಗೆ ಎಚ್ಚರ ಇರಲಿ ಆದರೆ ಅನಾಹುತ ಆಗ್ತದೆ ತುಂಬ ಅಂತ. ಅದೊಂದು ಕಥೆಯನ್ನು ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ದಾರಿ ಹೋಗೋ ಒಬ್ಬ ಬಳಲಿದ, ಬಾಯಾರಿದ, ಅತ್ತ ಇತ್ತ ನೋಡಿದ. ಸಾಲು ಮರ ಇರ್ತದಲ್ಲ ದಾರಿ ಪಕ್ಕದಲ್ಲಿ, ಒಂದು ಭವ್ಯವಾದ ಅತ್ಯದ್ಭುತವಾಗಿರುವಂಥ ವೃಕ್ಷ ಒಂದಿತ್ತು, ವಿಶೇಷವಾದ ವೃಕ್ಷ. ಹೋಗಿ ಆ ವೃಕ್ಷದ ನೆರಳಲ್ಲಿ ವಿಶ್ರಮಿಸಿದ. ತುಂಬ ಬಾಯಾರಿಕೆ ಆಗ್ತಾ ಇತ್ತಲ್ಲ ಅವನಿಗೆ, ವಿಪರೀತ ವಿಪರೀತ ಬಾಯಾರಿಕೆ ಆಗ್ತಾಯಿತ್ತು, ಹಸಿವಾಗ್ತಾ ಇತ್ತು ಅವನಿಗೆ. ಯಾರಾದರೂ ಒಂದು ಲೋಟ ನೀರು ಕೊಡೋರಿಲ್ವಾ ಅಂತ ಒಂದು ಭಾವನೆ ಬಂತಂತ ಅವನಿಗೆ. ಕೂಡಲೇ ಒಂದು ಲೋಟ ನೀರು ಪ್ರತ್ಯಕ್ಷ ಆಯ್ತಂತೆ ಅಲ್ಲಿ. ಅಮೃತ ಸಮಾನವಾಗಿರ್ತಕ್ಕಂಥ ಒಂದು ಮಧುರವಾಗಿರುವಂಥ ಜಲ, ಅದನ್ನು ಕುಡಿದ. ಕುಡಿದವನಿಗೆ ಹಸಿವಾಗ್ತಾ ಇದೆ, ಊಟಕ್ಕಿದ್ರೆ ಚೆನ್ನಾಗಿರೋದು ಅಂತ. ಊಟ ಪ್ರತ್ಯಕ್ಷ ಆಯಿತು. ಊಟ ಮಾಡಿದ. ಊಟ ಮಾಡಿದ ಮೇಲೆ ಹಾಗೆ ಅಡ್ಡಾಗಬೇಕು. ಈಗ ಅವನಿಗೆ ನೆಲ ಎಲ್ಲ ಸ್ವಲ್ಪ ಒರಟು ಅಂತ ಅನ್ನಿಸ್ತಾ ಇದೆ, ಮೊದಲು ಗೊತ್ತಾಗಿರಲಿಲ್ಲ ಅದೇನು, ಕಲ್ಲು ಮಣ್ಣು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಒಂದು ಒಳ್ಳೆ ಹಾಸಿಗೆ ಇದ್ದರೆ, ಮೆತ್ತನೆಯ ತಲೆದಿಂಬಿದ್ರೆ ಅದು ಪ್ರತ್ಯಕ್ಷ ಆಯ್ತಂತೆ. ಯಾಕೆಂದರೆ ಅದು ಕಲ್ಪವೃಕ್ಷ ಆಗಿತ್ತು ಅಂತ. ಯಾವ ವೃಕ್ಷದ ನೆರಳಲ್ಲಿ ಅವನು ಮಲಗಿದ್ನೋ ಅಥವಾ ವಿಶ್ರಾಂತಿಯನ್ನು ಪಡೆದಿದ್ನೋ ಅದು ಕಲ್ಪವೃಕ್ಷ ಆಗಿತ್ತು ಅಂತ. ಹಾಸಿಗೆ ತಲೆದಿಂಬು ಕೂಡ ಪ್ರತ್ಯಕ್ಷ ಆಯಿತು. ಯಾರಾದರೂ ಗಾಳಿ ಬೀಸುವಂಥ ದಾಸದಾಸಿ ಇದ್ದರೆ, ಕಾಲು ಒತ್ತು ಕೊಟ್ಟಿದ್ರೆ ಅಂತ ಅವನಿಗೆ ಅನಿಸ್ತಂತೆ. ದಾಸದಾಸಿಯರು ಪ್ರತ್ಯಕ್ಷ ಆದರು, ಗಾಳಿ ಬೀಸಿದ್ರು, ಕಾಲು ಒತ್ತು ಕೊಟ್ಟರು. ಹೀಗೆ ಅವನು ಕಲ್ಪಿಸಿಕೊಂಡಿದ್ದೆಲ್ಲ ಆಗ್ತಾ ಇತ್ತು ಅಲ್ಲಿ. ಅದೇ ಕಲ್ಪವೃಕ್ಷ ಅಂತ ಹೆಸರು ಅದಕ್ಕೆ. ಕಲ್ಪಿಸಿಕೊಂಡಿದ್ದೆಲ್ಲ ಆಗ್ತದೆ ಅಲ್ಲಿ ಅಂತ. ಇದೆಲ್ಲ ಅವನ ಅಗತ್ಯಗಳೆಲ್ಲ ಮುಗಿತೋ ಇಲ್ವೋ, ದುರಾಲೋಚನೆಗಳು ಶುರುವಾಯಿತು ಆಮೇಲೆ ಅಂತ. ಬೇಡದ ಆಲೋಚನೆಗಳೆಲ್ಲ ಬರೋಕ್ಕೆ ಶುರುವಾಯಿತು ಅಂತ. ಕೇಳಿದ್ದೆಲ್ಲ ಆಗ್ತಾ ಇದೆ, ಕಲ್ಪಿಸಿಕೊಂಡಿದ್ದೆಲ್ಲ ಆಗ್ತಾ ಇದೆ. ಇಲ್ಲಿ ಯಾರೊಂದು ಹುಲಿ ಬಂದು ನನ್ನ ಮೈ ಮೇಲೆ ಬಿದ್ದುಬಿಟ್ರೆ ಈಗ ಅಂತ ಅನಿಸ್ತಂತ ಅವನಿಗೆ. ಹಾಗಾಯಿತು, ಅದರಂತೆ ಆಯಿತು ಅಂತ. ಆ ಹುಲಿ ಬಂದಿದ್ದು ಕಾಡಿಂದ ಅಲ್ಲ, ಮತ್ತೆಲ್ಲಿಂದ ಬಂದಿದ್ದು? ಅವನ ಮನಸ್ಸಿಂದಲೇ ಬಂದಿದ್ದು ಅಂತ. ಹಾಗಾಗಿ ಈ ದೇವರ ಪೂಜೆ ಮಾಡೋದು ಎಷ್ಟು ಮುಖ್ಯವೋ ಪ್ರಾರ್ಥನೆ ಅಷ್ಟೇ ಮುಖ್ಯ ಅಂತ. ನಾವೇನನ್ನು ಪ್ರಾರ್ಥನೆ ಮಾಡ್ತೇವೆ? ಪಕ್ಕದ ಮನೆಯವರಿಗೆ ಬಡತನ ಬರಲಿ ಅಂತ ಪ್ರಾರ್ಥನೆ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ನಾನು ಇನ್ನೂ ಶ್ರೀಮಂತನಾಗಲಿ ಅಂತ ಬೇಕಾದ್ರೆ ಕೇಳ್ಕೊಳ್ಳಿ, ತಾನಾಗಿ ಬಡವರಾಗ್ತಾರೆ ಪಕ್ಕದ ಮನೆಯವರು ಅದ್ರ ಮುಂದಕ್ಕೆ ಅಂತ ಹೊರತು ಪಕ್ಕದ ಮನೆಯವರು ಬಡತನ ಬರಲಿ ಅಂತ ಕೇಳಬಾರ್ದು ಅಂತ. ಹಾಗೆ ನಿನ್ನೆ ನಾವು ಹೇಳಿದ ಹಾಗೆ ಜಾಣ ಆದರೆ ಏನನ್ನು ಕೇಳಬಾರ್ದು. ಈ ಕಾಮಾಕ್ಷಿ ತ್ರಿಪುರ ಸುಂದರಿ ಮುಂದೆ ಅಂತೂ ಏನನ್ನೂ ಕೇಳಬಾರ್ದು ಅಂತೂ. ಹೋಗಿ ನಿಂತರೆ ಸಾಕು, ಹೇಳ್ಕೊಳ್ಬೋದು, ನಮ್ಮ ಸ್ಥಿತಿಯನ್ನು ಹೇಳ್ಕೊಳ್ಬೋದು. ಅಮ್ಮ ಊಟಕ್ಕಿಲ್ಲ ನನಗೆ ಅಂತ ಹೇಳ್ಕೊಳ್ಬೋದು, ಕಾಯಿಲೆ ಬಂದು ಬಳಲ್ತಾ ಇದ್ದೇನೆ ಅಂತ ಹೇಳ್ಕೊಳ್ಬೋದು, ಯಾವ ಕಷ್ಟವನ್ನು ಹೇಳ್ಕೊಳ್ಬೋದು, ಯಾವ ಅಪೇಕ್ಷೆಯನ್ನು ತೋಡ್ಕೊಳ್ಬೋದು. ಆದರೆ ಏನನ್ನು ಕೇಳ್ಕೊಳ್ಬಾರ್ದು ಅಂತ. ಕೇಳ್ಕೊಂಡ್ರೆ ಕೊಡ್ತಾರೆ ಅವಳು, ಕೊಡದೇ ಇರೋದೇನೂ ಇಲ್ಲ. ಆದರೆ ನಾವು ದಡ್ಡರಾಗ್ತೇವೆ ಕೇಳ್ಕೊಂಡು ಅಂತ.